ನಮಸ್ತೆ ಮಾಧ್ಯಮ ಮಿತ್ರರೇ, ನಾನು ತೇಜಸ್ ಅಂತ ಲಕ್ಕಿ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಡೈರೆಕ್ಟರ್ ಮಾತಾಡ್ತಿರೋದು. ನಮ್ಮದು ಬ್ರ್ಯಾಂಡ್ ಬಂದು ಲಕ್ಕಿ ರಿಯಾಲಿಟಿ ಅಂತ ಕನ್ಸ್ಟ್ರಕ್ಷನ್ ಡಿವಿಷನ್ ಮೈಸೂರಲ್ಲಿದೆ. ಸಾಕಷ್ಟು ಡಿಸ್ಟ್ರಿಕ್ಟ್ಸ್ಗಳಲ್ಲಿ ಕೆಲಸಗಳು ಮಾಡ್ತಾ ಇದ್ದೀವಿ ಆಲ್ರೆಡಿ. ಮೈಸೂರು, ಚಾಮರಾಜನಗರ, ಮಳವಳ್ಳಿ, ಕೊಳ್ಳೇಗಾಲ, ಟಿ ನರಸೀಪುರ ಎಲ್ಲ ಭಾಗದಲ್ಲೂ ಕನ್ಸ್ಟ್ರಕ್ಷನ್ಸ್ಗಳನ್ನು ಮಾಡ್ತಾ ಇದ್ದೀವಿ. ಇದು ಕನ್ಸ್ಟ್ರಕ್ಷನ್ಸ್ ಕಂಪ್ನಿ. ನಾವು ಈಗ ಜನಗಳಿಗೆ ಅಫೋರ್ಡಬಲ್ ರೇಟ್ಗಳಲ್ಲಿ ಮತ್ತು ಕೈಗೆಟುಕುವ ಬೆಲೆಗಳಲ್ಲಿ ನಾವು ಒಂದು ಲಕ್ಷದ ತೊಂಬತ್ತು ಸಾವಿರಕ್ಕೆ ಚದರಡಿಯಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಸಾಕಷ್ಟು ಹೆಸರುವಾಸಿ ಅಂತ ಪ್ರಾಡಕ್ಟ್ಗಳನ್ನ, ಮೆಟೀರಿಯಲ್ನ ಬಳಸ್ತಾ ಇದ್ದೀವಿ. ಅಲ್ಟ್ರಾಟೆಕ್ ಸಿಮೆಂಟ್ಗಳಾಗಿರ್ಬೋದು, ಸ್ಟೀಲ್ನ ಎಸ್ ಕೆ ಮತ್ತು ಟರ್ಬೋ ಆಗಿರ್ಬೋದು, ರೆಡ್ ಬ್ರಿಕ್ಸ್ಗಳನ್ನ ಬಳಸ್ತಾ ಇದ್ದೀವಿ. ಇದ್ರ ಜೊತೆಗೆ ಸಾಕಷ್ಟು ಪ್ರಮುಖ ಉದ್ದೇಶಗಳು ಅಂತ ಹೇಳಿದ್ರೆ ಕಿಚನ್ ಕ್ಯಾಬಿನೆಟ್, ನಮ್ಮ ಲೈಟಿಂಗ್ ಆಟೋಮೇಷನ್ನು, ಟಿ ವಿ ಕ್ಯಾಬಿನೆಟ್ಗಳನ್ನ ಕಾಂಪ್ಲಿಮೆಂಟರಿಗೆ ಅಂದರೆ ಫ್ರೀಯಾಗಿ ನಮ್ಮ ಪ್ಯಾಕೇಜಲ್ಲಿ ಕೊಡ್ತಾ ಇದ್ದೀವಿ. ಸೈನಿಂಗಿಂದ ಡೆಲಿವರಿ ತನಕ ಸಾಕಷ್ಟು ಸೂಪರ್ವಿಷನ್ಸ್ಗಳಲ್ಲಿ, ಸೈಟ್ ಇಂಜಿನಿಯರ್ ಸೂಪರ್ವಿಷನ್ಸ್ಗಳಲ್ಲಿ, ಕ್ವಾಲಿಟಿ ರೀತಿಗಳಲ್ಲಿ ಮನೆ ನಿರ್ಮಾಣ ಮಾಡ್ತಾ ಇದ್ದೀವಿ. ಕೈಗೆ ಎಟ್ಕೋ ಬೆಲೆ ಮತ್ತು from the signing to delivery ನಮ್ಮ ಕಂಪ್ಲೀಟ್ ಸಪೋರ್ಟಿಂದಲೇ ಕೆಲಸಗಳು ನಡೀತೆ. ಎಲ್ಲೋ ಮೆಷಿನ್ಸ್ ಕೊಟ್ಟು ಅಥವಾ ಯಾವುದೋ ಲೇಬರ್ಸ್ಗಳು ಕೊಟ್ಟು ಮಾನಿಟರ್ ಇಲ್ಲದೆ ಕೆಲಸಗಳನ್ನು ಮಾಡ್ತಾ ಇಲ್ಲ ನಾವು. ಈ ಪೂರ್ತಿ ಮಾಹಿತಿಗಳನ್ನು ಈ ಮಾಧ್ಯಮ ಮುಖಾಂತರ ಹಂಚ್ಕೊಳ್ಳೋದೇನಂತ ಹೇಳಿದ್ರೆ, ಸಾಕಷ್ಟು ಜನಗಳು ಇದನ್ನು ಬ- ಬ- ಅನುಕೂಲಗಳನ್ನು ಪಡೆಯಲಿ, ಸಾಕಷ್ಟು ಜನಗಳಿಗೆ ಮುಟ್ಲಿ ಅನ್ನೋ ಪ್ರಯತ್ನಗಳು ಈ- ಈ- ಈ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತಾ ಇದ್ದೀವಿ. ದಯವಿಟ್ಟು ಸಹಕರಿಸಿ, ಸಾಕಷ್ಟು ಜನಗಳಿಗೆ ಇದನ್ನು ಶೇರ್ ಮಾಡಿ ಅನುಕೂಲ ಪಡೆಯಲಿ ಅಂತ ಕೇಳ್ಕೊತೇನೆ.
ಸರ್, ಕೊಳ್ಳೇಗಾಲ ತಾಲೂಕಿನ ಇದ್ರ ಬಗ್ಗೆ ಇದು ಅರಿವು ಮೂಡಿಸ್ತಿದ್ದೀರಿ ನೀವು.
ಹಾಂ ಸರ್, ಆಲ್ರೆಡಿ ನಾವು ತಾಲೂಕು ತಾಲೂಕು ಅವರಿಗೆ ಈಗಲೇ ಪ್ರೆಸ್ ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ಸಾಕಷ್ಟು ಸ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಮೈಸೂರಲ್ಲಿ ಮತ್ತು ನಗರ ಭಾಗದಲ್ಲಿ ಅಥವಾ ನಮ್ಮ ಮಳವಳ್ಳಿಯಲ್ಲಿ ಕೆಲಸ ಮಾಡ್ತೀವಿ. ಇಲ್ಲಿ ಎಂಟು ಸೈಟ್ಗಳನ್ನ ಮಾಡ್ತಾ ಇದ್ದೀವಿ ನಾವು. ಮನೆ ನಿರ್ಮಾಣ ಆಲ್ರೆಡಿ ಹಂತಗಳಿದೆ, ಕ್ಲೋಸ್ ಮಾಡ್ತಾ ಇದ್ದೀವಿ. ಸಾಕಷ್ಟು ಫೌಂಡೇಶನ್ ಹಂತಗಳಲ್ಲಿದೆ. ಯಾವುದೇ ಮಾಹಿತಿಗಳನ್ನ ಬೇಕಾದ್ರೆ ನಮ್ಮ ಕ್ಲೈಂಟ್ಗೆ ಭೇಟಿಯಾಗಿ ಅಲ್ಲೂ ಮಾಹಿತಿಗಳನ್ನು ಸಂಗ್ರಹಿಸಿ ಮಾಡಿ ಮುಂದೆ ತಗೋಬೋದು ಇದನ್ನು.
ಸರ್, ನಿಮ್ಮ ಆಫೀಸ್ ಎಲ್ಲಿ ಬರುತ್ತೆ ಸರ್?
ಸರ್, ಕುವೆಂಪು ನಗರ ಮೈಸೂರು ಬರುತ್ತೆ ಸರ್. ಈಗ ಆಲ್ರೆಡಿ ಕುವೆಂಪು ಕೊಳ್ಳೇಗಾಲ ಮತ್ತು ನಗರ ಭಾಗದಲ್ಲಿ ಎರಡು ಕಡೆ ಎರಡು ಭಾಗದಲ್ಲಿ ಕೆಲಸಗಳನ್ನು ಮಾಡಕ್ಕಂತ ಒಂದು ಪಾಯಿಂಟ್ ಆಫ್ ಪಾಯಿಂಟನ್ನು ರೆಡಿ ಮಾಡ್ತಾ ಇದ್ದೀವಿ.
ಈಗ ಕೊಳ್ಳೇಗಾಲದಲ್ಲಿ ಎಲ್ಲೆಲ್ಲಿ ಮಾಡಿದ್ದೀರಾ?
ಸರ್, ಇವಾಗ ಕೊಳ್ಳೇಗಾಲದಲ್ಲಿ ಆದರ್ಶಗಳ ನಗರದಲ್ಲಿ ಮಾಡಿದ್ದೀನಿ ಸರ್ ನಾನು. ಬಸ್ತಿಪುರದಲ್ಲಿ ಕೆಲಸ ನಡೀತಾ ಇದೆ, ಆ, ಸಿದ್ದಂಪುರದ ಮಾದೇಶ್ವರ ಬಡಾವಣೆ ಕೆಲಸ ನಡೀತಾ ಇದೆ, ಆ, ನಿಂಗನಾಪುರದಲ್ಲಿ ನಡೀತಾ ಇದೆ ಕೆಲಸಗಳು. ಆ, ಮತ್ತೆ ಸಾಕಷ್ಟು ಭಾಗಗಳಲ್ಲಿ ಅಗ್ರಿಮೆಂಟ್ ತಗೊಂಡಿದ್ದೀವಿ, ಅವ್ರು ಲೋನ್ ಅಪ್ಲೈ ಮಾಡ್ಕೊಂಡಿದ್ದಾರೆ, ನೆಕ್ಸ್ಟ್ ಲೆವೆಲ್ ಕೆಲಸಗಳು ಮಾಡ್ತಾ ಇದ್ದೀವಿ ಸರ್ ನಾವು.
ಇಂಡಿವಿಜುವಲ್ ಆಗಿ ಸೈಟ್ ಮಾಡ್ತಿದ್ರಲ್ಲ, ಫ್ಲಾಟ್ ಮಾಡ್ತಾ ಇದ್ರಾ?
ಸರ್, ಕಂಪ್ಲೀಟ್ ಆಗಿ ಕನ್ಸ್ಟ್ರಕ್ಷನ್ ಡಿವಿಷನ್ ಸರ್. ಸೈಟ್ ಯಾರದೇ ಇದ್ರು ಸರ್, ಇದ್ರು ಸರ್, ಅವ್ರ ಸೈಟು ಟ್ವೆಂಟಿ ತರ್ಟಿ ಇರ್ಬೋದು, ತರ್ಟಿ ಫಾರ್ಟಿ ಇರ್ಬೋದು, ಆ ಸೈಟ್ಗಳನ್ನ ನಾವು ಮನೆ ನಿರ್ಮಾಣಕ್ಕೆ ಬಳಸ್ಕೊಂಡು ಕೆಲಸಗಳು ಮಾಡ್ತಾ ಇದ್ದೀವಿ ಸರ್.
ಎತ್ಕೊ ಎತ್ಕೊ ಎತ್ಕೊ. ಒಂದು ಸ್ಕ್ವೇರ್ ಫೀಟ್ ಎಷ್ಟು ತಗೊಳ್ಳಿ ಹತ್ರ?
ಸರ್, ಒಂದು ಲಕ್ಷ ತೊಂಬತ್ತು ಸಾವಿರದಲ್ಲಿ ಸರ್ ಕಂಪ್ಲೀಟ್ ಟರ್ನ್ ಕೀ ಪ್ರೈಸ್ಕೊಂಡು ಕೊಡ್ತಾ ಇದ್ದೀನಿ ಸರ್. ಇಲ್ಲಿ ಕಾಂಪೌಂಡ್ ಇಲ್ಲ, ಪ್ಯಾರಾಪೆಟ್ ಇಲ್ಲ, ಕಾಂಪೌಂಡ್ ನಾವು ಕಟ್ಟಲ್ಲ, ಅಥವಾ ನಾವು ಬರೀ ವೈಟ್ ವಾಶ್ ಮಾಡಿ ಕೊಡ್ತಾ ಇದ್ದೀವಿ ಅನ್ನೋ ಥರ ಯಾವುದೂ ಇಲ್ಲ ಸರ್. ಕಂಪ್ಲೀಟ್ ಆಗಿ ನಾವೇ ಜವಾಬ್ದಾರಿ ತಗೊಂಡು ಆಸ್ ಎ ಕಂಪ್ನಿ ಡೆಲಿವರ್ ಮಾಡ್ತಾ ಇದ್ದೀವಿ ಸರ್. ಯಾವ Sir, wood work first ಟೀಕಲ್ಲೇ ಕೆಲಸ ಮಾಡ್ತಾ ಇದೀವಿ ಸರ್.
Wood work sir, wood work sir?
ನಾವು ಫಸ್ಟ್ ಟೀಕಲ್ಲೇ ಆಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ಫ್ರಂಟ್ ಡೋರ್ಗೆ ಮತ್ತು ಪೂಜಾ ಡೋರ್ಗೆ ಟೀಕ್ಗಳನ್ನು ಬಳಸ್ತಾ ಇದ್ದೀವಿ ಸರ್. ಚೌಕಟ್ಟುಗಳನ್ನ ಕಂಪ್ಲೀಟ್ ಆಗಿ ಸೆಕೆಂಡ್ ಟೀಕಲ್ಲಿ ಕೊಡ್ತಾ ಇದೀವಿ ಸರ್. ಈ ಭಾಗದಲ್ಲಿ E P S L door ಕೊಡ್ತಾ ಇಲ್ಲ ನಾವು, ಮೆಟಲ್ ಡೋರ್ಗಳನ್ನು ಕೊಡ್ತಾ ಇದ್ದೀವಿ ಸರ್.
ಸಿಮೆಂಟ್ ಯಾವ್ದು ಬಳಕೆ?
ಸರ್, ಅಲ್ಟ್ರಾಟೆಕ್ ಸಿಮೆಂಟ್ಗಳನ್ನ ಬಳಸ್ತಾ ಇದ್ದೀವಿ ಸರ್ ಪೂರ್ತಿ ಪ್ರಾಜೆಕ್ಟ್ಸ್ಗಳಿಗೆ. ಟರ್ಬೋ ಸ್ಟೀಲ್ಗಳನ್ನು ಬಳಸ್ತಾ ಇದ್ದೀವಿ, ಎಸ್ ಕೆ ಸ್ಟೀಲ್ಗಳನ್ನು ಬಳಸ್ತಾ ಇದ್ದೀವಿ ಸರ್. ನಾವು ರೆಡ್ ಬ್ರಿಕ್ನ ಯೂಸ್ ಮಾಡಿ ಮಾಡ್ತಾ ಇದ್ದೀವಿ ಸರ್.